Friends, welcome back to my channel Shobha's Smart Vlogsಗೆ ಸ್ವಾಗತ ಫ್ರೆಂಡ್ಸ್. ನನ್ನ ಹೆಸರು ಶೋಭಾ ಅಂತ ಹೇಳಿ ಅಂತ. ಸೊ ಯಾರಾದರೂ ಹೊಸಬ್ರು ಯೂಟ್ಯೂಬ್ ವಿಡಿಯೋ ಸ್ಟಾರ್ಟ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಈ ಒಂದು ಕಾನ್ಸೆಪ್ಟನ್ನ, ಅಂದರೆ ಈ ಒಂದು ಪಾಯಿಂಟ್ಸ್ನ ನೆನ್ಪಿಟ್ಕೊಬೇಕಾಗತ್ತೆ. ಫಸ್ಟಿಗೆ ಬಂದು ಯುನೀಕ್ ನೇಮ್ ಸರ್ಚ್ ಮಾಡಬೇಕು. ಸೊ ನಿಮ್ಮ ಯಾವುದು ಇರಬಾರ್ದು ನೇಮು, ಆ ನೇಮ್ ಒಂದು ಸರ್ಚ್ ಮಾಡಿ ಇಟ್ಕೊಬೇಕು. ಸೊ ಯಾವುದು ಯುನೀಕ್ ನಿಮ್ಮ ಫ್ಯಾಮಿಲಿಯಲ್ಲಿ ಅಥವಾ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕಾಗತ್ತೆ. ಸೊ ಅದು ನೇಮ್ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡಿಕೊಂಡು ಮತ್ತು ಆ ನೇಮ್ ಇಟ್ಕೊಬೇಕು ಬೇಕಾಗತ್ತೆ. ಸೊ ಆ ಥರ ಇಟ್ಕೊಂಡ್ರೆ ನಿಮ್ಮದು ಬೇಗ ಒಂದು ಅಂದರೆ ಕಷ್ಟಕರವಾಗೂ ಕೂಡ ಆಗಬಾರ್ದು ಹೆಸರು. ಸೊ ಈಸಿ ಮತ್ತು ನೆನ್ಪಿಟ್ಕೊಳ್ಳೋ ಥರ ಈಸಿಯಾಗೂ ಇರಬೇಕು, ಹಾಗೆಯೇ ಬೇಗ ಒಂದು ಹೆಸರು ಬಾಯಿಗೆ ಬರೋ ಥರನೂ ಇರಬೇಕು. ಆ ಥರ ಒಂದು ಹೆಸರುಗಳನ್ನ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಇಟ್ಕೊಬೇಕಾಗತ್ತೆ. ಸೊ ನೆಕ್ಸ್ಟ್ ಬಂದು ಎರಡನೇ ಪಾಯಿಂಟ್ ಬಂದು ನೀವು ಕ್ರಿಯೇಟ್ ಮಾಡ್ಕೊಬೇಕಾಗತ್ತೆ. ಗೂಗಲಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ನೀವು ನೆಕ್ಸ್ಟು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡ್ಕೊಬೇಕಾಗತ್ತೆ. ಸೊ ಫಸ್ಟಿಗೆ ನೀವು ಸ್ಟಾರ್ಟ್ ಮಾಡೋದು ಫಸ್ಟ್ ಏನಪ್ಪ ಅಂದರೆ, ಸ್ಟಾರ್ಟ್ ಮಾಡಬೇಕು ಅಂದ್ರೆ ಒಂದು ದೊಡ್ಡ ಇದಾಗತ್ತೆ, ಅಂದರೆ ಕಷ್ಟ ಆಗುತ್ತೆ. ಸ್ಟಾರ್ಟ್ ಮಾಡಿದ ಮೇಲೆ ಸೊ ಒಂದೊಂದೇ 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 ಆಗ್ತಾ ಇರುತ್ತೆ. ಒಂದರಿಂದ ನಾವು ಎಷ್ಟು ಕಷ್ಟಪಡ್ತೀವಿ ಅಂದರೆ, ಒಂದು 50 ಬಂದಾಗ ಖುಷಿ ಆಗತ್ತೆ. ಒಂದೊಂದು ಸಬ್ಸ್ಕ್ರೈಬರ್ಸ್ ಜಾಸ್ತಿ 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 ಆಗ್ತಾಯಿದ್ರೆ ನಮಗೆ ಖುಷಿ ಜಾಸ್ತಿ ಆಗುತ್ತೆ. ಇನ್ನೇನು ಹತ್ರದಲ್ಲಿ ಇದೀವೇನೋ, ಹತ್ರದಲ್ಲಿ ಇದೀವೇನೋ ಅಂತ. ಇದೇ ಹಂತನ ಎಲ್ಲರೂ ಕೂಡ ಒಂದು ತಲುಪಿ ಬಂದಿರ್ತಾರೆ. ಝೀರೋಯಿಂದನೇ ಎಲ್ಲರೂ ಬಂದಿರೋ ಅಂಥದ್ದು. ಸೊ ನೀವು ಕೂಡ ಏನಾದರೂ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಚಾನಲ್ ಸ್ಟಾರ್ಟ್ ಮಾಡ್ಕೊಬೋದು. ಸೊ ಕಂಪ್ಲೀಟ್ ಗೈಡೆನ್ಸನ್ನು ಕೂಡ ನಾನು ಕೊಡ್ತೀನಿ. ಸೊ ನಿಮ್ಗೆ ಯಾವ ಥರ ಬೇಕು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕಾಗತ್ತೆ. ಸೊ ಹಾಗೆಯೇ ಸೆಕೆಂಡ್ ಬಂದು ಯೂಟ್ಯೂಬ್ ಚಾನಲ್ಲು ನೀವು ಗೂಗಲ್ ಅಕೌಂಟ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಗೂಗಲ್ ಅಕೌಂಟ್ ಕ್ರಿಯೇಟ್ ಮಾಡಿ ನಂತರ ಚಾನಲ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಚಾನಲ್ನ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಬಂದು ನೀವು ಈ ವಿಡಿಯೋನ ಶೂಟ್ ಮಾಡಬೇಕಾಗತ್ತೆ. ಸೊ ಸ್ಟಾರ್ಟಿಂಗ್ ಬಂದು ಕ್ರೈಟೀರಿಯಾ ಏನಿರುತ್ತೆ ಅದು ಮಾನಿಟೈಸ್ ಆಗೋಕ್ಕೆ ಅಂತಂದರೆ, ಸ್ಟಾರ್ಟಿಂಗ್ ಬಂದು 1000 ಸಬ್ಸ್ಕ್ರೈಬರ್ಸ್ ಇರುತ್ತೆ ಅದು ಮಾನಿಟೈಸ್ ಆಗಬೇಕು ಅಂದರೆ. ಹಾಗೆಯೇ 4 ಅವರ್ಸ್ ವಾಚ್ ಅವರ್ಸ್ ಇರುತ್ತೆ, ಅಂದರೆ 4000 ಗಂಟೆಗಳು ನಿಮಗೆ ವಾಚ್ ಅವರ್ಸ್ ಆಗಿರಬೇಕು. ಸೊ ಒಂದು ವರ್ಷದಲ್ಲಿ 365 ದಿನ ಏನಿದೆ, ಇವತ್ತು ಸ್ಟಾರ್ಟ್ ಮಾಡಿದರೆ ಇವತ್ತಿನ ದಿನ 365 ದಿನ ಏನಿದೆ ಅಲ್ವಾ. ಸೊ ನೀವು 2 ವರ್ಷ ತೊಗೊಳ್ಳಿ, 5 ವರ್ಷ ತೊಗೊಳ್ಳಿ, ಅದು ಡಸಂಟ್ ಮ್ಯಾಟರ್. ಬಟ್ ಒಂದು ವರ್ಷದಲ್ಲಿ ನೀವು 4000 ವಾಚ್ ಅವರ್ಸನ್ನು ನೀವು ಕಂಪ್ಲೀಟ್ ಮಾಡಿರಬೇಕು. ಸೊ ನನ್ನ ಚಾನಲಲ್ಲಿ ನಾನು ತುಂಬ ಟೈಮ್ ತೊಗೊಂಡೆ ನಾನು ಅದು ಮಾನಿಟೈಸ್ ಆಗೋಕ್ಕೆ. ಸೊ ಯಾಕೆಂದರೆ 1000 ಸಬ್ಸ್ಕ್ರೈಬರ್ಸ್ ಆಗಿತ್ತು. So but watch hours complete ಆಗಿರಲಿಲ್ಲ. ವಾಚ್ ಅವರ್ಸ್ ಮಾಡೋದಕ್ಕೇ ತುಂಬ ಕಷ್ಟಪಟ್ಟೆ ನಾನು, ವಾಚ್ ಅವರ್ಸೇ ಕಂಪ್ಲೀಟ್ ಆಗ್ತಾ ಇರಲಿಲ್ಲ. ಸೊ ಡೈಲಿ ಡೈಲಿ ಅಪ್ಲೋಡ್ ಮಾಡ್ತಾ ಇರಬೇಕಾಗತ್ತೆ. ನೀವು ಏನು ತಮ್ನೇಲ್ಸ್ ಕರೆಕ್ಟಾಗಿ ಹಾಕಬೇಕು, ಹಾಗೆ ಕೀವರ್ಡ್ಸ್ ಹಾಕಬೇಕು. ಅದು ಏನು ನೀವೇನು ಹೇಳಕ್ಕೆ ಹೊರಟಿದ್ದೀರಾ, ನಿಮ್ದು ಇವಾಗ ನೀಶ್ ಏನು, ನೀಶ್ ಅಂದರೆ ನೀವು ಏನು ಮಾಡ್ತೀರಾ ಚಾನೆಲ್, ಆ ಚಾನಲ್ ಇವಾಗ ರಂಗೋಲಿ ಮಾಡ್ಬೋದು, ಇಲ್ಲಾಂದರೆ ಆರ್ಟ್ ಅಥವಾ ರಂಗೋಲಿ ಅಥವಾ ಡೈ ಅಂತ ಹೇಳ್ತಾರಲ್ಲ, ಈ ವೇಸ್ಟೇಜ್ಗಳಿಂದ ನೀವೇನಾದರೂ ವಸ್ತುಗಳನ್ನ ಮಾಡ್ತೀರಾ ಆ ಥರ, ಇಲ್ಲಾಂದರೆ ಕುಕ್ಕಿಂಗ್ ಚಾನಲ್ ಇದೆಯಾ, ಇಲ್ಲ ಟೆಕ್ ಚಾನಲ್ ಇದೆಯಾ, ಇಲ್ಲಾಂದರೆ ವ್ಲಾಗ್ಸ್ ಮಾಡ್ತೀರಾ, ಡೈಲಿ ವ್ಲಾಗ್ಸ್ ಮಾಡ್ತೀರಾ, ಆ ಥರ ಏನಿದೆ ಅದು ಡೈಲಿ ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡಿದರೆ ಡೈಲಿ, ಇನ್ನೊಂದು ಅಂದರೆ ನೀವು 10 ಗಂಟೆಗೆ ಹಾಕಿದರೆ 10 ಗಂಟೆಗೇ ಹಾಕ್ತಾಯಿರಿ ವೀಡಿಯೋಸು. ಆ ಟೈಮಲ್ಲೇ ನೀವು ಹಾಕೋದಕ್ಕೆ ಟ್ರೈ ಮಾಡಿ, ಫುಲ್ ಟ್ರೈ ಮಾಡಿ ಅದೇ ಟೈಮಲ್ಲೇ ನೀವು ಹಾಕೋದ್ರಿಂದ ಸೊ ಅದು ಜಾಸ್ತಿ ಜಾಸ್ತಿ ಜನಕ್ಕೆ ರೀಚ್ ಆಗುತ್ತೆ. ಇವತ್ತು 10 ಜನಕ್ಕೆ ಹೋಗಿರುತ್ತೆ, ನೆಕ್ಸ್ಟ್ ಬಂದು ನಿಮಗೆ 15 ಜನಕ್ಕೆ ಹೋಗುತ್ತೆ, ನೆಕ್ಸ್ಟ್ ಬಂದು 20 ಜನಕ್ಕೆ ಹೋಗುತ್ತೆ, ಹಾಗೇ ರೆಕಮೆಂಡ್ ಮಾಡ್ತಾ ಹೋಗುತ್ತೆ. ಸೊ ಇನ್ನೊಂದೇನಪ್ಪ ಅಂದರೆ ಇಂಪಾರ್ಟೆಂಟು ಅಂದರೆ ಶಾರ್ಟ್ಸ್ ಕೂಡ ಹಾಕ್ತಾ ಇರಬೇಕು, ಹಾಗೆಯೇ ತಮ್ನೇಲ್ ಒಂದು ನೀಟಾಗಿ ಮಾಡಿ. ಸೊ ಇಷ್ಟು ಕೂಡ ಒಂದು ಇದು. ಸೊ ಇವಾಗ ಜಾಸ್ತಿ ಯೂಟ್ಯೂಬರ್ಸ್ ಇರೋದ್ರಿಂದ ಕಾಂಪಿಟೇಷನ್ಸ್ ಕೂಡ ಜಾಸ್ತಿ ಇದೆ ನಿಮಗೆ, ಕಾಂಪಿಟೇಷನ್ಸು ಜಾಸ್ತಿ ಇದೆ. ಸೊ ನೋಡಿಕೊಂಡು ನೀಶ್ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅರ್ನಿಂಗ್ಸ್ ಏನು ಸಾಕು, ಇದು ಆನ್ಲೈನ್ ಅಂದರೆ ಈ ಥರ ಯೂಟ್ಯೂಬ್ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಮಾಡ್ಬೋದು, ಅಲ್ಲಿ ಇದು ಸೇಫ್ ಅನಿಸುತ್ತೆ ನನಗೆ. ಸೊ ಇದರಲ್ಲಿ ಕೂಡ ನಿಮಗೆ ಕಮೆಂಟ್ಸ್ ಬರುತ್ತೆ, ಅದು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಸೊ ಜನ ಹೆಂಗಿದ್ರು ಮಾತಾಡ್ತಾರೆ, ನೀವು ಚೆನ್ನಾಗಿದ್ರು ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದರೂ ಮಾತಾಡ್ತಾರೆ, ಜನರದ್ದು ಅದೇ ಕೆಲಸನೇ. ಸೊ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗದೆ ನೀವು ಏನು ಮಾಡ್ಕೊಂಡಿದ್ದೀರಾ, ನಿಮ್ಮ ಡ್ರೀಮ್ ಏನಿದೆ ಆ ಡ್ರೀಮ್ ಥ್ರೂ ನೀವು ಏನು ಸಕ್ಸಸ್ ಕಾಣೋದಕ್ಕೆ ನೀವು ಪ್ರಯತ್ನ ಪಡಿ. ನಾನಂತೂ ಖಂಡಿತವಾಗ್ಲೂ ನಾನು ಅಂದ್ಕೊಂಡಿದ್ದಿದ್ದು, ನಾನು ಖಂಡಿತವಾಗ್ಲೂ ನಾನು ಯೂಟ್ಯೂಬರ್ ಆಗ್ತೀನಿ ಅಂತ ಖಂಡಿತವಾಗ್ಲೂ ನನ್ನ ಒಂದು ಕನಸು ಮನಸ್ಸಲ್ಲೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ನನ್ನ ಒಂದು ಏನು ಯೂಟ್ಯೂಬ್ ಇದೆ ಅಲ್ವ ಜರ್ನಿ, ಅದು ಏನಪ್ಪ ಅಂತಂದರೆ ಸ್ಟಾರ್ಟ್ ಆಗಿದೆ ಒಂದು ಮೆರಾಕಲ್ ಅಂತ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ ಬಂದು ನಮಗೆ ಏನಿದೆ ಇದು ಕರೋನಾ ಬಂತಲ್ವ, ಆ ಟೈಮಲ್ಲಿ ಜಸ್ಟು ನನಗೆ ಅದು ಒಳಗಡೆ ಇದು ಸೋಷಿಯಲ್ ಮೀಡಿಯಾ ಇದೆ ಅಂತ ಕೂಡ ನನಗೆ ಒಂದು ಕೂಡ ಐಡಿಯಾ ಇಲ್ಲದವಳು ಇವತ್ತು ನಾನು 7K subscribers ಮಾಡಿದ್ದೀನಿ. ಸೊ ಅದು ಕೂಡ ಆರ್ಗ್ಯಾನಿಕ್ಕಾಗಿ ಮಾಡಿರೋ ಅಂಥದ್ದು, ಯಾವುದು ಕೂಡ ನಾನು ಆಮಿಷ ಒಡ್ಡಿ ನಾನು ನಿಮಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ನೆಕ್ಸ್ಟ್ 20 ತುಂಬ ಚಾನಲ್ ಆ ಥರ ಮಾಡ್ತಾರೆ. ಖಂಡಿತವಾಗ್ಲೂ ಅದು ಯಾವುದು ಆಮಿಷಕ್ಕೆ ಹೋಗಬೇಡಿ. ಏನು ಮಾಡ್ತಿದ್ದೀರಾ ಅದ್ರ ಕರೆಕ್ಟಾಗಿ ನಿಯತ್ತಾಗಿ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಿಕೊಂಡು ನೀವು ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಚಾನಲ್ ಗ್ರೋ ಆಗೋದಂತೂ ಗ್ಯಾರಂಟಿ ಆಗುತ್ತೆ. ಸೊ ಯಾರನ್ನೂ ಕೈ ಹಿಡಿಬೇಡಿ, ಯಾರನ್ನೂ ಕಾಲು ಹಿಡಿಬೇಡಿ. ಎಲ್ಲ ಪ್ಲ್ಯಾಟ್ಫಾರ್ಮ್ಗಿಂತ ನನಗೆ ಯುನೀಕ್ ಮತ್ತು ತುಂಬ ಚೆನ್ನಾಗಿರೋ ಒಂದು ಪ್ಲ್ಯಾಟ್ಫಾರ್ಮ್ ಅಂದರೆ ನನಗೆ ಯೂಟ್ಯೂಬೇ. ನನಗೆ ಯೂಟ್ಯೂಬ್ ಅಂದರೆ ತುಂಬ ಇಷ್ಟ. ಸೊ ಏನಪ್ಪ ಅಂದರೆ ಇಲ್ಲಿ ಎಲ್ಲರೂ ನೋಡ್ತಾ ಇರ್ತಾರೆ, ಎಲ್ಲ ಏಜುದವರು ಕೂಡ ಇರ್ತಾರೆ, ಗಂಡಸರು ಇರ್ತಾರೆ, ಹೆಂಗಸರು ಇರ್ತಾರೆ, ಮತ್ತು ವರ್ಲ್ಡ್ ವೈಡು ನಿಮಗೆ ಕವರೇಜ್ ಸಿಗುತ್ತೆ. ಸೊ ಇವತ್ತಿಲ್ಲ ಅಂದರೆ ನಾಳೆ ಆಗುತ್ತೆ, ನಾಳೆ ಇಲ್ಲ ಅಂದರೆ ಮುಂದಿನ ತಿಂಗಳಾಗುತ್ತೆ, ಖಂಡಿತ ಅಂತೂ ಹಾಗೆ ಆಗತ್ತೆ. ಪ್ರಯತ್ನ ಒಂದು ಬೇಕು ಅಷ್ಟೇ. ಸೊ ನಾನು ನನ್ನ ಒಂದು ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡಿದ್ದೆ ಹೇಳ್ತಾ ಇದ್ದೆ. ಸೊ ನನ್ನ ಒಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿದೆ ಒಂದು ಏನೋ ಅದ್ಭುತ ಅಂತಲೇ ಹೇಳ್ಬೋದು. ಸೊ ಕರೋನಾ ಟೈಮಲ್ಲಿ ನಾವು ಏನು ಮಾಡ್ತಾಯಿದ್ವಿ ಅಂದರೆ ಮನೇಲೇ ಇರ್ತಾ ಇದ್ವಲ್ಲ, ಸೊ ಮನೇಲಿ ಕೆಲಸ ಇಲ್ಲ ಏನಿಲ್ಲ, ನಿಮಗೆ ಗೊತ್ತಿದೆ ಲಾಕ್ಡೌನ್ ಆಗಿತ್ತು. ಆ ಟೈಮಲ್ಲಿ ಏನು ಮಾಡೋದು, ನಮಗೆ ಬೇಜಾರಾಗ್ತಾಯಿತ್ತು ಅಂದ್ಬಿಟ್ಟು ಟಿಕ್ ಟಾಕ್ ಅಂತ ಬರ್ತಾಯಿತ್ತು, ಗೊತ್ತಾಯ್ತಾ? ಆ ಟಿಕ್ ಟಾಕ್ ಅನ್ನೋ ಒಂದು ವೀಡಿಯೋಸು ನಾನು ಮಾಡ್ತಾಯಿದ್ದೆ. ಅವಾಗವಾಗ ಅನ್ನಿಸ್ತಾ ಇತ್ತು, ಬಟ್ ನೋಡ್ತಾ ಇರಲಿಲ್ಲ. ಅದೆಲ್ಲ ಇತ್ತು ಅಂತ ಕೂಡ ನನಗೆ ಗೊತ್ತಿಲ್ಲ. ಬಟ್ ಆ ಟೈಮಲ್ಲಿ ಸ್ವಲ್ಪ ವೀಡಿಯೋಸು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ನಾನು ಟಿಕ್ ಟಾಕಲ್ಲಿ. ಸ್ಟಾರ್ಟಿಂಗ್ ಬಂದು ನಾನು ಮತ್ತು ನಮ್ಮ ಚಿನ್ನು ಅಂದರೆ ನನ್ನ ಮಗ ವೀಡಿಯೋಸನ್ನು ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅಷ್ಟೊಂದೇನು ರೆಸ್ಪಾನ್ಸ್ ಏನು ಬರಲಿಲ್ಲ. ಮತ್ತು ಅಲ್ಲಿಂದ ನನಗೆ ಆನ್ಲೈನು ಏನು ಫ್ರೀಲ್ಯಾನ್ಸಿಂಗು ಅದು ಇದು ಎಲ್ಲ ಗೊತ್ತಾಯಿತು. ಸೊ ಅದೆಲ್ಲ ಗೊತ್ತಾಗಿ ಅದು ಸ್ವಲ್ಪ ಜಾಸ್ತಿ ಒಳಗಡೆ ಅಂದರೆ ಡೀಪಾಗಿ ಹೋಗಿ ಅದನ್ನು ನಾಲೆಜ್ ಪಡ್ಕೊಬೇಕಾಗತ್ತೆ. ಬಟ್ ನಮ್ಮದು ಜಸ್ಟ್ ಡಿಗ್ರಿ ಆಗಿರೋದ್ರಿಂದ ಅದೆಲ್ಲ ಆಗಲಿಕ್ಕಿಲ್ಲ. ಸೊ ಮತ್ತೆ ಹಾಗೇ ಯೂಟ್ಯೂಬ್ ನೋಡ್ಕೊಂಬಿಟ್ಟೆ, ಎಡಿಟಿಂಗ್ ಎಲ್ಲ ಕಲ್ತ್ಕೊಂಡೆ. ಎಲ್ಲೂ ಕೂಡ ಇನ್ನೊಂದು ಇವಾಗ ಏನಂದರೆ ಅಕಾಡೆಮಿ ಅದು ಇದು ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಯಾವುದೂ ಬೇಕಿಲ್ಲ ರೀ, ನೀವು ದುಡ್ಡು ಕೊಟ್ಟು ಯಾಕೆ ಕಲ್ತ್ಕೊಬೇಕು ಹೇಳಿ ಅಕಾಡೆಮಿ ಅಂತೆ ಅದು ಇದು ಅಂತ. ನನ್ನ ಹೆಸರು ಅಂತ ಹೇಳೋಕ್ಕೋಗಲ್ಲ ನಿಮಗೆ. ತುಂಬ ಅಕಾಡೆಮಿಗಳೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ, ಬೇಡ. ಸೆಲ್ಫ್ ಲರ್ನರ್ ಆಗಿ ಯಾವ ಥರ ನಾನು ಇವಾಗ ನಾನೇ ಹೇಳ್ಕೊತಾ ಇದ್ದೀನಲ್ವ, ಎಲ್ಲ ನಾನೇ ಕಲ್ತಿರೋ ಅಂಥದ್ದು. ಎಲ್ಲೂ ಕೂಡ ನನಗೆ ಎಲ್ಲೂ ಕೂಡ ದುಡ್ಡು ಕೊಟ್ಟು ಒಂದು ಪೈಸಾ ಕೂಡ ಕೊಟ್ಟು ಕಲಿಬೇಕು ಅಂತಿಲ್ಲ. ಬಟ್ ಟೈಮ್ ಕೊಡಬೇಕಾಗತ್ತೆ. ಟೈಮ್ ಕೊಟ್ಟು ನಾವು ಕಲ್ತ್ಕೊಂಡ್ರೆ ಖಂಡಿತವಾಗ್ಲೂ ಸಕ್ಸಸ್ ಸಿಗತ್ತೆ. ಬೇರೆಯವ್ರು ಯಾರಿಗೋ ದುಡ್ಡು ಕೊಟ್ಬಿಟ್ಟು, ಇದು ದುಡ್ಡು ಕೊಟ್ಟು ಕಲಿಯೋವಂಥ ಒಂದು ಇದೇ ಅಲ್ಲ. ಅಕಾಡೆಮಿ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಅದೆಲ್ಲ ದುಡ್ಡು ಮಾಡ್ಕೊಳ್ಳೋ ಅಂಥ ಒಂದು ಇದು ಅಷ್ಟೇ. ಅವ್ರು ಕಲ್ಸೋದು ಅಷ್ಟೇ. ನೀವು ನಿಮಗೆ ನೀವೇ ಟೈಮ್ ಕೊಟ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಸಕ್ಸಸ್ ಆಗೋದು ಗ್ಯಾರಂಟಿ, ಯಾರೂ ನಿಲ್ಸೋಕ್ಕಾಗಲ್ಲ. ಬಟ್ ಕನ್ಸಿಸ್ಟೆನ್ಸಾಗಿ ನಾನು ಮಾಡೇ ಮಾಡ್ತೀನಿ ಅಂತ ನಿಮಗೊಂದು ಕಾನ್ಫಿಡೆನ್ಸು ಇರಬೇಕಾಗತ್ತೆ. ಕಾನ್ಫಿಡೆನ್ಸ್ ಇದ್ದರೆ ಖಂಡಿತವಾಗ್ಲೂ ಆಗೇ ಆಗತ್ತೆ. ಸೊ ನೀವು ಕೂಡ ದುಡ್ಡನ್ನು ಎಣಿಸ್ಕೊಬಹುದು ಅಂತ ಹೇಳ್ತೀನಿ. ನಾನು ಸಕ್ಸಸ್ಫುಲ್ಲಾಗಿ ಒಂದು ಪೇಮೆಂಟ್ ತೊಗೊಂಡಿದ್ದೀನಿ ಆಲ್ರೆಡಿ. ಇನ್ನೊಂದು ಪೇಮೆಂಟ್ ಬರೋಕ್ಕೆ ಬಾಕಿ ಇದೆ, ಯಾಕೋ ಬಂದಿಲ್ಲ ಗೊತ್ತಿಲ್ಲ. ಸೊ ಅದು ತಗೊಂಡ ನಂತರ ನಾನು ನೆಕ್ಸ್ಟು ವೀಡಿಯೋ ಮಾಡ್ತೀನಿ ನಾನು ನಿಮಗೆ. ಸೊ ಎಷ್ಟು ಬಂತು ಏನು ಅಂತ ಕೂಡ ನಾನು ಕಂಪ್ಲೀಟಾಗಿ ನಾನು ನಿಮಗೆ ಹೇಳ್ತೀನಿ ಎಷ್ಟು ಬಂತು ಏನು ಅಂತಂದ್ಬಿಟ್ಟು ಆ ವಿಡಿಯೋನಲ್ಲೂ. ಸೊ ನನ್ನ ಜರ್ನಿ ಹೀಗಿತ್ತು. ಸೊ ಇವತ್ತು ಸಕ್ಸಸ್ಫುಲ್ ಆಗಿದೆ ದೇವ್ರ ದಯೆ, ಹಾಗೆ ನಿಮ್ಮ ಒಂದು ಸಪೋರ್ಟಿಂದ ನಾನಿವತ್ತು 7K ಪೂರೈಸಿದ್ದೀನಿ. ಆದಷ್ಟು ಆದಷ್ಟು ಬೇಗ ಒಂದು ಲಕ್ಷಗಳಗಟ್ಟಲೆ ಬರಲಿ ಸಬ್ಸ್ಕ್ರೈಬರ್ಸು, ನಿಮ್ಮ ಸಪೋರ್ಟು ನನಗೆ ಮಾಡಿ ಇನ್ನೊಂದು ಚಾನಲ್ಗೆ ಅಂತ ಹೇಳ್ತೀನಿ. ಸೊ ಆ ಚಾನಲ್ ಇನ್ನೊಂದು ಅಂದರೆ ಸಬ್ಸ್ಕ್ರೈಬ್ ಕೆಳಗಡೆ ಇದ್ರಲ್ಲಿ ಕೊಟ್ಟಿರ್ತೀನಿ, ಇಲ್ಲಾಂದರೆ ಇಲ್ಲಿ ಐ ಬಟನಲ್ಲಿ ಕೂಡ ಕೊಟ್ಟಿರ್ತೀನಿ. ಆ ಚಾನಲ್ಲು ನೋಡಿ, ಆ ಚಾನಲ್ ಸಪೋರ್ಟ್ ಮಾಡಿ. ಸೊ ವಾಚ್ ಅವರ್ಸ್ ಇಷ್ಟು ಇರುತ್ತೆ ನಿಮ್ಮದು ಮಾನಿಟೈಸ್ ಆಗಬೇಕು ಅಂದರೆ. ಮತ್ತು ಇನ್ನೊಂದೇನೆಂದರೆ ಅದರಲ್ಲಿ ಕೆಲವೆಲ್ಲ ಗೈಡ್ಲೈನ್ಸ್ ಎಲ್ಲ ಇರುತ್ತೆ, ಕಾಪಿರೈಟ್ ಮ್ಯೂಸಿಕ್ಕು ಅದು ಇದು ಎಲ್ಲ ಹಾಕಕ್ಕೆ ಹೋಗಬೇಡಿ. ಸೊ ನಿಮಗೆ ಯೂಟ್ಯೂಬಲ್ಲಿ ಫ್ರೀ ಮ್ಯೂಸಿಕ್ ಇರುತ್ತೆ, ಆ ಮ್ಯೂಸಿಕ್ಕನ್ನ ಹಾಕ್ಕೊಂಡು ಬೇಕಾದರೆ ನೀವು ಮಾಡ್ಕೊಬೋದು. ಸೊ ಇಷ್ಟು ಇವತ್ತಿನ ವೀಡಿಯೋ.
ಕೂಲಂಕುಷವಾಗಿ ನಾನು ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇನ್ನೂ ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ನನಗೆ ಕೇಳಿದ್ರೆ ಖಂಡಿತವಾಗ್ಲೂ ನಾನು ಹೇಳ್ಕೊಡೋದಕ್ಕೆ ನಾನು ರೆಡಿ ಇರ್ತೀನಿ. ಸೊ ಏನೇ ಕಮೆಂಟ್ಸ್ ಇದ್ದರೂ ಕೂಡ ಕಮೆಂಟ್ಸ್ ಮಾಡಿ, ಏನೇ ಡೌಟ್ಸ್ ಇದ್ದರೂ ಕೂಡ ಸಾರಿ ಕಮೆಂಟ್ಸ್ ಅನ್ನೋದು ಮಾಡಿ, ಖಂಡಿತವಾಗ್ಲೂ ನಾನು ಒಂದು ಹೆಲ್ಪ್ ಮಾಡ್ತೀನಿ. ಸೊ ಏನು ಆ ಚಾನಲ್ಗೂ ಒಂದು ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ನಾನು ಮುಗಿಸೋ ಅಂಥ ಸಮಯ ಬಂತು, ಮುಗಿಸ್ತಾ ಇದ್ದೀನಿ. Thank you, thank you so much for watching. Bye bye. So ನಿಮ್ಮ ಡ್ರೀಮನ್ನು ಕೂಡ ನೀವು ಒಂದು ಏನು ನಿಮ್ಮ ಕನಸನ್ನು ನಿಮ್ಮ ಕನಸು ಕೂಡ ಬೇಗ ನನಸಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಯಾರ್ಯಾರೆಲ್ಲ ಯೂಟ್ಯೂಬರ್ ಆಗ್ತೀರಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ನೀಶ್ ಅಂತ ಮನೇಲೇ ಕೂತ್ಕೊಂಡು ಮಾಡೋವಂಥದ್ದು ಒಬ್ಬೊಬ್ಬರಿಗೆ ಬೇಗ ಇದಾಗತ್ತೆ, ಏನೋ ಮಾನಿಟೈಸ್ ಆಗುತ್ತೆ, ಒಬ್ಬೊಬ್ಬರು ಬೇಗ ಮಾನಿಟೈಸ್ ಆಗಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಒಂದು ಹಣೆ ಬರಹ ಅಂತ ಇರುತ್ತಲ್ವ ಅದು ಕೂಡ. ಸೊ ಅದು ಇಲ್ಲದೆ ನಾನು ಇಲ್ಲ ಮಾಡೇ ಮಾಡ್ತೀನಿ ಅಂದರೆ 100% ಗ್ಯಾರಂಟಿ ಆಗೇ ಆಗುತ್ತೆ. ಎಫರ್ಟ್ಸ್ ಇರ್ಬೇಕು ಅಷ್ಟೇ ಅಲ್ವಾ. ಸೊ ದಿನಾ ಬೆಳಿಗ್ಗೆ ಎದ್ದೇಳೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗ್ತೀರ ತಾನೇ, ಹಾಗೇನೆ ಅಲ್ವಾ ಇದೂ ಆಗಲ್ಲಪ್ಪ ಅಂತ ಇರ್ತೀರಾ, ಇರೋಕ್ಕಾಗಲ್ಲ. ಸೊ ಕೆಲಸ ಅಂದರೆ ಒಂದು ಏನೋ ಒಂದು ಕಮಿಟ್ಮೆಂಟ್ ಮಾಡ್ಕೊಂಬಿಟ್ಟಿದ್ದೀರ ಅಂದರೆ ಅದು ಹೋಗಲೇಬೇಕು, ಇದರಲ್ಲಿ ನಾವು ಕೆಲಸ ಮಾಡಲೇಬೇಕಲ್ವಾ. ಇದು ಕೂಡ ಹಾಗೇನೆ, ಈ ಕಮಿಟ್ಮೆಂಟ್ ಮಾಡ್ಕೊಂಬಿಟ್ಟಿದ್ದೀನಿ ನಾನು ಎನಿ ವೇ ಅಪ್ಲೋಡ್ ಮಾಡೇಬೇಕು ಅಂತಂದರೆ ಖಂಡಿತವಾಗ್ಲೂ ಅಪ್ಲೋಡ್ ಮಾಡಿ, ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋ ಅಪ್ಲೋಡ್ ಮಾಡಿ, ನಿಮ್ಮದು ಕೂಡ ಬೇಗ ಮಾನಿಟೈಸ್ ಆಗುತ್ತೆ. ಸೊ 1000 ಸಬ್ಸ್ಕ್ರೈಬರ್ಸು ಕೂಡ ಬರ್ತಾರೆ. ಸೊ ಎಲ್ಲೂ ನನಗೆ ಫೇಸ್ಬುಕ್ಕು ಇದ್ದಾರೆ, ಹಾಗೆಯೇ ಇನ್ಸ್ಟಾಗ್ರಾಮು ಇದೆ ಪೇಜ್, ಎಲ್ಲೂ ಕೂಡ ನಾನು <laughs> ಗ್ರೋ ಆಗಲ್ಲ. ಬಟ್ ನನಗೆ ಯೂಟ್ಯೂಬಲ್ಲಂತೂ ಖುಷಿ ಆಗತ್ತೆ ನನಗೆ, ಯಾಕೆಂದರೆ ಸಬ್ಸ್ಕ್ರೈಬರ್ಸ್ ಬರ್ತಾರೆ ನನಗೆ. ಯಾವುದೇ ಇದ್ರಾದರೂ ಕೂಡ ಎಲ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗ್ತಾರೆ ವೀಡಿಯೋದಲ್ಲಿ, ಅದೊಂದು ಖುಷಿ ವಿಷಯ ನನಗೆ. ಸೊ ಬೇಗ ಬೇಗ ಆಗ್ತಾರೆ ಯೂಟ್ಯೂಬಲ್ಲಿ. ಸೊ ಯಾಕೆ ಇದಾಗುತ್ತೆ ಅಂದರೆ, ಯಾವ ಥರ ಆಗುತ್ತೆ ಅಂತಂದರೆ, ಇಲ್ಲಿ ಎಲ್ಲ ಥರದ ಒಂದು ವರ್ಗದ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲ ಏಜ್ ಗ್ರೂಪು ಕೂಡ ಯೂಟ್ಯೂಬಲ್ಲಿ ಖಂಡಿತವಾಗ್ಲೂ ಒಂದು ಎಂಗೇಜ್ ಆಗಿರ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಬೇಗ ಒಂದು ಇನ್ನೊಂದೇನಪ್ಪ ಅಂದರೆ, ಹೇಳಿದ್ನಲ್ಲ ಸ್ಟಾರ್ಟಿಂಗೇ ಹೇಳಿದ್ದೀನಿ ನಾನು ನಿಮಗೆ, ಅಮೇರಿಕಾ ಮತ್ತು ಎಲ್ಲ ಕಡೆಯಿಂದನೂ ಕೂಡ ನಿಮಗೆ ನೋಡ್ತಾ ಇರ್ತಾರೆ. ಲಾಂಗ್ ವೀಡಿಯೋ ನೋಡಲಿಲ್ಲ ಅಂದರೂ ಕೂಡ ಒಂದು ಶಾರ್ಟ್ಸ್ ವೀಡಿಯೋ ಆದರೂ ನೋಡೇ ನೋಡ್ತಾರೆ. ಇನ್ನೊಂದೇನಪ್ಪ ಅಂದರೆ, ಯೂಟ್ಯೂಬಲ್ಲಿ ನಿಮಗೆ ಆ ಲ್ಯಾಂಗ್ವೇಜ್ನ ಚೇಂಜ್ ಮಾಡಿ ಕೂಡ ನಾವು ಒಂದು CC ಅಂತ ಬರುತ್ತೆ ನಿಮಗೆ, ಆ ಲ್ಯಾಂಗ್ವೇಜನ್ನ ನಾವು ನೋಡಿ ಅವ್ರ ಲ್ಯಾಂಗ್ವೇಜ್ಗೆ ಅದನ್ನು ಮಲ್ಟಿಪ್ಲೈ ಮಾಡಿ ನಾವು ಏನು ಹೇಳ್ತಾ ಇದ್ದೀವಿ ಅಂತ ನೋಡಿದ್ರೆ ಇನ್ನೂ ಜಾಸ್ತಿ ರೀಚ್ ಆಗುತ್ತೆ, ನಮಗಿನ್ನೂ ಬೆನಿಫಿಟ್ ಜಾಸ್ತಿ ಆಗುತ್ತಲ್ವಾ. ಆ CC ಅಂತ ಬರೋದ್ರಿಂದ ಅದನ್ನು ಓದ್ಕೊಂಡೆ ಚಾನೆಲ್ನ ಏನು ಏನು ಎತ್ತ ಅಂತೇಳ್ಬಿಟ್ಟು ಅರ್ಥ ಆಗತ್ತೆ. ಅದೊಂದು ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ಸೊ ತುಂಬ ಬೆನಿಫಿಟ್ಸ್ ಇದೆ, ನೀವು ಕೂಡ ಸ್ಟಾರ್ಟ್ ಮಾಡಿ, ನೀವು ಕೂಡ ಗ್ರೋ ಆಗಿ. ಹಾಗೆಯೇ ಈ ವಿಡಿಯೋ ಹೇಗೆ ಅನ್ನಿಸ್ತು ಏನು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಖಂಡಿತವಾಗ್ಲೂ ತಿಳಿಸಿ. ಇದು ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು ಯಾವಾಗ್ಲೂ. ಹಾಗೆ ನಾನು ಕೂಡ ನಿಮಗೆ ಯಾವ ಥರ ಬೇಕಾದರೂ ಕೂಡ ಸಪೋರ್ಟ್ ಮಾಡೋದಕ್ಕೆ ಸದಾ ಸಿದ್ಧ. Okay, thank you, bye bye, all take care, bye bye.